LP production ಅರ್ಪಿಸುವ ಹೃದಯ ನೀ ನೀಡುವೆಯ ಕನ್ನಡ ಲವ್ albumsong ಇದರ ಟೈಟಲ್ ಪೋಸ್ಟರ್ ಬಿಡುಗಡೆಯಾಗಿದೆ. ಈ ಹಾಡಿನ ಪ್ರೊಡ್ಯೂಸರ್ ಹೃದಯ್ ಜೋಗಿ ವಿಟ್ಲ, ಲಿರಿಕ್ಸ್ ಅಂಡ್ ಗಾಯನ ಆರ್ ಕೆ ಮುಲ್ಕಿ, ಗಾಯಕಿ R S Sandhya, direction Razak Puttur, associate director Akshat Vitla, DOP 7D Santu, editor Sachin, ಪ್ರಚಾರ ಕಲೆ Shri Mantra design, record studio and master mixing smart studio Surathkal, ನಟನೆ ಹೃದಯ್ ಜೋಗಿ ವಿಟ್ಲ ಮತ್ತು ನೇಹ ಕೋಟ್ಯಾನ್. ಎಲ್ಪಿ ಪ್ರೊಡಕ್ಷನ್ ಹೊಸತೊಂದು ಪ್ರಯತ್ನದ ಮೂಲಕ ನಿಮ್ಮ ಮುಂದೆ ಬರುತ್ತಿದ್ದಾರೆ. ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಸದಾ ಹೀಗೆ ಇರಲಿ. ಈ ಮೊದಲನೇ ಪ್ರಚಾರ ಕಲೆಯನ್ನ ಶೇರ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ಈ ಒಂದು ಪುಟ್ಟ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋಸ್ಗಳಿಗಾಗಿ ಅಭಿನಯ ಟಿವಿ ಕುಡ್ಲ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you.